ದೊಡವ ಈಗ ಬಂದ? ಅವ್ವ ಈಗ ಬಂದವ? ಉಂಕನವ ಈಗ ಬಂದ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿನಿ ಕಣ್ ದೊಡವ, ಚೆನ್ನಾಗಿವ್ನಿ. ಅಲ್ಲ ಕಣ್ ಮಗ, ಅದಕ್ಕೆ ಏನು ಒಂದೇ ಸಮಕ್ಕೆ ಫೋನ್ ಮೇಲೆ ಫೋನು ಫೋನ್ ಮೇಲೆ ಫೋನ್ ಮಾಡ್ದಲ್ಲ, ಯಾಕೆ ಏನಾಯ್ತು? ಇದ್ಯಾಕೆ ಬನ್ನಿ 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 ಅಂತ ಫೋನ್ ಮಾಡಲು ಅನ್ಕೊಂಡು ಓಡ್ ಬಂದ ಕಣವ, ಅದಕ್ಕೆ ಫೋನ್ ಮಾಡ್ತಿದ್ದೆ. ಅಯ್ಯೋ ಅವ್ವ, ಈಗ ಸೂರ್ಯನ ಹೆಡ್ತಿಗೆ ಎಷ್ಟು ತಿಂಗಳಾಯ್ತು ಹೇಳು? ವರ್ಷದ ಮೇಲಾಯ್ತು ಮಗ್ಗಿಗೆ. ಹೋಗಿ ಕರ್ಕೊಬರೋದ ಅಂದರೆ ಯಾವ್ದು ಏನು ಮಾಡ್ರು ಒಪ್ತಿಲ್ಲ ಕಣವ. ಅದಕ್ಕೆ ನಿಮ್ಮ ಬರೋಕೆ ಹೇಳ್ದೆ. ಅಲ್ಲ ಕಣ್ಮಗ, ಇದ್ಯಾಕೆ ಹೆಂಗಡಿಯ ನೀನು? ಅವ್ರಿಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಮೇಲ್ ಬಿದ್ದಿ ಓದಿಯೇ ಕರೆಯಕ್ಕೆ ನೀನು? ಸುಮ್ ಕೂತ್ಕೋ. ಯಾಕೆ ವರ್ತ್ ಕಳ್ಸಿದ ಬರ್ತ್ ಕಳ್ಸಿದ ನೀನು? ಏನಾರೇ ಅಲ್ಲಿ ಸುಮ್ಕಿರವತ್ತಾಗೆ ಎಷ್ಟು ದಿವಸ ಅಂತ ಹೊಂಟಿದ್ದೆ ಇನ್ನಂಗಿರ ನಾನು. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಅಲ್ಲ ಕಣವ, ಅವ್ರ ಜ್ಞಾನ ಬೇಡವಾ ನಿಮ್ಮ ನಿನ್ನ ಮಕ್ಳಿಗೆ? ನಮ್ಮ ಅಪ್ಪ ಅಮ್ಮನಿಗೆ ಮಾಡಬೇಕು, ಅವ್ರನ್ನ ನೋಡ್ಕೋಬೇಕು, ಇನ್ಯಾರು ನೋಡ್ಕೊಂಡರು ನಮ್ಮ ಅವನು ನಮ್ಮ ಅಪ್ಪನೂ ಏನಾದ್ರು ಜ್ಞಾನ ಇರ್ಬೇಕು ತಾನೆ ಅವ್ರಿಗೆ. ಅವ್ರಿಗೆ ಜ್ಞಾನ ಇಲ್ದಾದ್ಮೇಲೆ ನೀನು ಯಾಕೆ ತಲೆಗೆಡ್ಸ್ಕೊಂಡು ಮಗ, ಸುಮ್ಮನಿರು. ಅದೇ ಹಂಗಿರಕ್ಕದ ದೊಡವ, ಅದೇ ಹಂಗಿರಕ್ಕದದು ಹೇಳು. ಮನೇಲಿ ಚಂದ ದೊಡವ ನೋಡಿಲಿ ಎಲ್ಲ ಇತ್ಕೊಂಡು ಯಾರು ಇಲ್ದೋದಂಗೆ ಒಂದು ಹುಷಾರು ತಪ್ಪಲಿ ಏನೇ ಅಲ್ಲಿ ನಾನೇ ಮಾಡ್ಕೊಂಡು ಸಾಯ್ಬೇಕು ಹೊರ್ತು ಒಬ್ಬರು ಇರೋಕ್ಕಿಲ್ಲ ನಮಗೆ ಒಂದು ಅಡುಗೆ ಮಾಡ್ಕೊಡೋಕ್ಕೂ ಗೊತ್ತಿಲ್ಲ. ಅದಕ್ಕೆ ಒಂಥರ ಬೇಜಾರು ಆಗ್ಬಿಟ್ಟದೆ ಕಣ್ ದೊಡವ ನನಗಂತುವೆ. ಜನಗಳೆಲ್ಲವ ಅಕ್ಕಪಕ್ಕದವರೆಲ್ಲವ ಯಾಕೆ ಕರ್ಕೊ ಬಂದಿಲ್ವಲ್ಲ, ಯಾಕೆ ಕರ್ಕೊ ಬಂದಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಏನು ತಲೆ ತಿಂತ ಕುಂತಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಾವು ಅವ್ರು ಕುಟಾಡ್ಕೊಂಡು ಮಕ್ಳು ಭವಿಷ್ಯ ಹಾಳು ಮಾಡೋಕ್ಕಾಗದ. ಈಗ ಹೋಗಿ ಇಷ್ಟು ವರ್ಷ ಆಯ್ತು, ಅವರು ಮೂರು ನಾಲ್ಕು ವರ್ಷದಿಂದ ಅಲ್ಲೇ ಸೇರ್ಕೊಂಡು ಕುಂತವ್ರೆ. ಏನಾರು ಒಂದು ಸಂಪಾದನೆ ಮಾಡಿದಾರ, ಇಲ್ಲ ಒಂದು ಏನಾರ ಒಂದು ಬದುಕು ಬಾಳು ಮಾಡ್ಕೊಂಡಿದಾರ? ಏನಿಲ್ಲ. ಆ ಸಂಬಳ ತರೋದು, ಎಷ್ಟಿರ್ ಕೇಳಿದ್ರು ಬಟ್ಟೆ ಬರೆ ತಗೊಂಡು ಸೋಕಿ ಮಾಡಿಸ್ಬಿಡೋದು, ಮುಗಿಸ್ಬಿಡೋದು, ತಿಂಗಳ ಪೂರ್ತಿ ಕೆಲಸ ಮಾಡಕ್ಕೆ ಹೋಗೋದು, ಇದನ್ನೇ ಮಾಡ್ತಾರೆ ಹೊರ್ತು ಏನಾರ ಹೋಗಿದ್ ಕ್ಯಾಟ ಚಲವಾಗಿ ಇಲ್ಲ ಒಂದು ಮನೆ ಕಟ್ಟಿದಾರ, ಇಲ್ಲ ಇನ್ನೇನಾರ ಒಂದು ಒಡವೆ ಮಾಡಿಸ್ಕೊಂಡಿದಾರ, ಏನೂ ಇಲ್ಲ ಕಂದಡವ, ಏನೂ ಇಲ್ಲ. ಸುಮ್ಮನೆ ಅಚ್ಚುಕಟ್ಟಾಗಿ ತಿನ್ಕೊಳ್ಳೋದು, ಉಣ್ಕೊಳ್ಳೋದು, ಸೋಕಿ ಮಾಡ್ಕೊಳ್ಳೋದು, ಇಷ್ಟಕ್ಕೆ ಮುಗ್ದೋಯ್ತಾ ಕೂತದೆ. ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ಅವ್ರಿಗೆ ಅಪ್ಪಯ್ಯ ಅಂತ ಆಸೆ ಇಲ್ದದ್ಮೇಲೆ ನೀನಕ್ಕೆ ವಾಸೆ ಮಾಡಿಯೇ? ಹಂಗಲ್ಲ ಕಂದಡವ, ನಾನು ಅವ್ರಿಗೇನೋ ಜವಾಬ್ದಾರಿ ಇಲ್ಲ, ನಮಗೂ ಬೇಡವ ಜವಾಬ್ದಾರಿ. ಚೆನ್ನಾಗೇ ಇದ್ವಲ್ಲ ದೊಡವ. ಇವನೇ ಐದಾರು ತಿಂಗಳಿಂದನೂ ನನ್ನ ಕೈಲಿ ಕಾಸಿಲ್ದವ್ರಿಗೆ ನಾನು ಹೋಗ್ಲಿಲ್ಲ ನೋಡೋಕ್ಕೆ. ಅದು ಯಾರು ಕೊಟ್ಟಂಗೆ ಅಂತಿದ್ಲಂತೆ ಅವ್ರ ಅತ್ತೆ, ಬರ್ನಿಲ್ಲ ತಿರ್ಗಿ ನೋಡ್ನಿಲ್ಲ, ಏನೋ ಮಗ ಬಂಟಿ ಕರ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಯಾರ್ಯಾಕೆ ಬಂದಿಲ್ಲ ಅಂತಂಗೆ ಅಂತಿದ್ಲಂತೆ ಅವ್ರವ್ವ. ಅದೇಕಂದಳ್ನೆ ಅದೇಕಂದಳು ಅಲ್ಲ ಅನ್ಬೇಕು ಬಿಡು ಅವಳು. ಬಂದರ್ ನಾವ ನಿಮ್ಮ ಕಾರ್ಯ ಮಾಡಾಯ್ತು ಹೋಗಿ, ಈ ಪೇಟೆ ಒಬ್ಬ ಅಂತಾನು ಒಬ್ಬ ಸುಲ್ತಾನು ಆಗದೆ ಹೋಗಿ ಕಡ್ದು ನಿಮ್ಮ ಮನೆಗೊಳಗೆ ನಮ್ಮ ಯಾಕೆ ಹಿಂಗೆ ಜೀವ ತೆಗ್ದಿರಿ ಅಂದ್ಬಿಟ್ಟು ಉಗಿದ್ ಕಳ್ಸಕ್ಕೆ ಆಯ್ಕಿಲ್ವಾ ಆಯ್ಕಿಲ್ವಾ ಅವಳು? ಓಹೋ ತಂದು ಹಾಕ್ತಾರೆ ಹಂಗೋ ಮಳ್ಳಿ ಅಂತ ತಿನ್ಕ ಕೂತ್ಬಿಟ್ಟಿದ್ದಾಳೇನೋ. ಅಯ್ಯ ಮಾಡು ಬಂಗವ. ಅಲ್ಲ ಮುಳ್ ಮುಳ್ರಂಗ ಆಡ ಬದ್ಲಿಗೆ ರಾಜಷ್ಟು ಹೋಗಿ ನೀವು ಕಡ್ದಿ ಹೋಗಿ ನಿಮ್ಮ ಅತ್ತೆ ಮಾವು ನೋಡ್ಕೊಳ್ಳಿ ಅಂದ್ಬಿಟ್ರೆ ಏನೋ ಅವಮಾನ ಬಿಟ್ಟದ, ಯಾರು ಹಿಡ್ಕೊ ಹೊಡೆದ್ಬಿಟ್ಟಾರ ಅದನ್ನ ಅನ್ಬೇಡಿ ಅಂತಂದಿದ್ದಾರೆ ಅಂತ ನಾಟಕಗಳು ಕಲ್ತಿರೋದು. ಇನ್ನೂ ಏನೋ ಬೇಕಾದಂಗೆ ಇದ್ಬಿಟ್ಟಿದ್ರೆ ಇನ್ನೂ ಆಡೋರು ಮಾತ್ರ. ಇನ್ನೂ ಏನು ಕೂತ್ಕೊಳಕ್ಕೆ ಹಂಗ ಏನಾಗ್ಲ ಜಾಗಿಲ್ಲ ಏನಿಲ್ಲ, ಏನಂಗ ಆಡವು?
ಏನೇ ಬಂದ್ರು ಬರ್ತಾರೆ, ಬರ್ತಾರೆ ಇರ್ತಾರೆ, ಓಡೆ ಭಂಗ ಮಾಡೋಣ ಹೋಗಿ. ಅಡವೆ ಅವತಾರವ ಅವ್ರಿಗೆ ಹೂವಪ್ಪ ನಾ ಇಷ್ಟ ಇಲ್ದಾನೆ ಇರ್ತೀರಿ ಮನೆಗೆ ಹೋಗಿ ಸೇರ್ಕೊಂಡಿರೋ ನನ್ನ ಮಕ್ಳಿಗೆ ಅವ್ರಿಗೆ ಏನು ನಂದಿ ನೀನು? ಹೂ ಹೇಳೋದು ಸರಿನೇ ಕಣ್ ಮಗ, ಅವ್ರಿಗಿರ್ಬೇಕು ಮನ್ಸಲ್ಲಿ, ಅವ್ರಿಗಿರ್ಬೇಕು. ಹೋಗ್ಬೇಕು ಬಿಡ್ಬೇಕು ಅನ್ನೋದು ಅವ್ರಿಗಿರ್ಬೇಕು. ಬಂದ್ರೆ ತಾನೇ ಒಂದಾರ ಅವರು. ಅವ್ರ ಮಾವನ ಕುಟ್ಟೆ ಒಂದಕ್ಕಿಲ್ಲ ಸೊಸೆಯರು ಒಂದಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಅಯ್ಯೋ ಏನಾರ ಅಲ್ಲಿ ಅದಕ್ಕೆ ಮುಂದಿನ ತಿಂಗಳಿಗೆ ಬಾಡಿಗೆ ಮನೆಯವರು ಖಾಲಿ ಮಾಡ್ತಾವ್ರೆ. ಅದೇ ಬಾಡಿಗೆಗಿದ್ರಲ್ಲ ಅವರು ಖಾಲಿ ಮಾಡ್ಕೊ ಹೋಯ್ತವ್ರೆ. ಅದಕ್ಕೆ ಅದೇನೋ ಬೇರೆ ಕಡೆ ಕೆಲಸ ಆಗಿರೋದಂತೆ, ಅದಕ್ಕೆ ಮನೆ ಖಾಲಿ ಮಾಡ್ಕೊ ಹೋಯ್ತೀವಿ ಅಂತ ಅಂತವ್ರೆ ಕಣವ. ಹ್ಞೂ ಅದಕ್ಕೆ ಮನೆ ಖಾಲಿ ಮಾಡಿದ್ಮೇಲೆ ಇದ್ರೆ ಅವರು ನಮ್ಮ ಜೊತೆ ಇರಲಿ, ಇಲ್ದಾರ ಅಲ್ಲಿ ಇತ್ಕೊಂಡು ಹೋಲಿ ಅಂತ ನಾನು ಮಾಡಿದವ್ರು ಸಿಕ್ಕರೆ ನಮಗೆ ಹೆಂಗೋ ಊರಲ್ಲಿ ಅವರೇ ನಂಗೆ ಇರಲಿ, ಹೆಂಗೋ ಮಗಿನಾರ ಆಟಾಡ್ಸ್ಕೊಂಡಂಗೆ ಇರ್ತದೆ, ನನಗೂ ಬೇಜಾರಾಯ್ತದಲ್ಲ ಹೋಯ್ತಾ ಬತ್ತಾ ಇತ್ಕೊಂಡು ಹೆಂಗೋ ಅತ್ತಾಗ ಹೋಗದ. ಅವ್ರಿಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲ ಅಂದರೆ ಈಗ ಅರ್ಧ ನಮ್ಮ ಬಾವರ್ದು, ನಮ್ಮ ನಮ್ಮ ದೊಡ್ಡ ಮಾವಂದು, ನಮ್ದು ಅರ್ಧ. ಇಲ್ಲಿ ಒಂದು ರೂಮ್ ಅದೇ, ಒಂದು ರೂಮ್ ಸಾಕಾಕಿಲ್ವಲ್ಲ ಇಬ್ಬರಾಳವ್ರಲ್ಲ ಅಂದ್ಬಿಟ್ಟು ನಾನು ಹಿಂದೆ ಮುಂದೆ ನೋಡಿದೆ. ಈಗ ಹೆಂಗೂ ಮುಂದಿನ ತಿಂಗಳಿಗೆ ಮನೆ ಬಿಡ್ತಾವ್ರಲ್ಲ, ಈಗ ಅಕಸ್ಮಾತ್ ಬನ್ನಿ ನಮ್ಮ ಜೊತೆ ಇರಲಿ ಅಂತ ಅಂದ್ರೆ ಬೇಕಾದ್ರೆ ನಾವು ಹೋಗಿ ಹೊಸ ಮನೇಲೇ ಇರೋದು, ಇಲ್ವಾ ನಮ್ಮ ಅನ್ಪಾಡು ಹೆಂಗೋ ಹೊತ್ತದೊತ್ತಾಗೆ ಇಲ್ಲೇ ಇರೋದು ಹಳೆ ಮನೇಲಿ ಅಂತ ನಾನು ಅವ್ರನ್ನ ತಂದು ಬಿಡೋದ ಇರಲಿ ಅಂತ ಹಂಗೆ ಆಸೆ ಮಾಡ್ತೇವ್ನಿ. ಇವು ನಿಮ್ಮ ಅಳಿಮಯ್ಯ ಯಾವ್ದಕ್ಕೂ ಒಪ್ತೇ ಇಲ್ಲ. ಗಂಡಂಗೆ ಹೇಳ್ದ ನೆನ್ನೆ ದಿವಸ ಹಂಗೆ ಅಂದ ಅತ್ತೆ ಕೈಲು ಮಾವನ ಕೈಲು ಹಂಗೆ ಅನ್ನಿಸ್ತೆ ನಾನು. ಇನ್ನು ನಾನು ಹೇಳಿದ್ರೆ ಏನು ಕೆಣಕಿ ತೋದಿರ್ತಾನಲ್ಲ, ಜಗಳಕ್ಕೆ ಬರ್ತಾನೆ ಮರೋ ಅಂತ. ಅದಕ್ಕೆ ಅತ್ತಾಗೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹಂಗಂದೆ ಕಂದೊಡವ ನಾನುವೇ. ಏನಂತು ಅದೇ ಏನು ಮಾಡೋಕ್ಕೆ ಹಂಗೆ ಹಿಂಗೆ ಅಂತ ಮಾಮೂಲಿ ಅವ್ರಿಗೆ ಗೊತ್ತಲ್ಲ ನಿನಗೆ ಬುದ್ಧಿ, ಬೇಡವೇ ಬೇಡ ಅವ್ರು ಬರೋದೇ ಬೇಡ ಅಲ್ಲೇ ಇರಲಿ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಅಂತ ಕುಂತವ್ರೆ. ನಾನು ಅದಕ್ಕೆ ನಿಮಗೆ ಫೋನ್ ಮಾಡಿದ್ದು, ಬಂದು ಒಂದು ಮಾತು ಹೇಳಲಿ ಅಂದ್ಬಿಟ್ಟು. ದೊಡವ ಹೇಳ್ ದೊಡವ, ನಿನ್ನ ಹೇಳಿದ್ರು ಕೇಳ್ತಾರೆ, ಹೆಂಗಾರು ಮಾಡೈತ ಕರ್ಕ ಬರೋಕ್ಕಾಯ್ತದೆ, ಎಷ್ಟು ದಿನ ಅಂತ ಅಲ್ಲಿ ಬಿಡಕ್ಕಾದದು, ಕರೆದ ಕರೆದು ಬರ್ಲಿಲ್ವಾ, ಇನ್ನೇನು ಮಾಡೋಕ್ಕಾಗಿಲ್ಲ ಅತ್ತಾಗೆ ಹೆಂಗೋ ಅತ್ತಾಗೆ ಮುಂದೆ ಏನಾರು ತೀರ್ಮಾನ ಮಾಡ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾಗಿಲ್ಲ. ಬರ್ತಾರೆ ಬರೋಕಿಲ್ಲ ಅಂತ ಯಾಕಂದರು ಅವ್ರಿಗೂ ರೋಸ್ ಹಿಡ್ದೋದಂಗೆ ಆಗದೆ ಅಲ್ಲಿ ಕರೆದ್ರೆ ಸಾಕು ಅಂತ ಕಾಯ್ತಾ ಕುಂತವ್ರೆ ಬರೋಕ್ಕೆ. ಇನ್ನು ಅವ್ರಾಗ ಅವರೇ ಬಂದರೆ ಇವನು ಕುಣಿತಾನೆ ಅಂದ್ಬಿಟ್ಟು ಬಂದಿಲ್ಲ ಅಷ್ಟೇ. ಇನ್ನು ಅಲ್ಲೇ ಇರಲಿ ಅಂತ ಬಿಡಕ್ಕಾಗದು ದೊಡವ. ಬಂದ್ರೆ ಹಂಗೆ ಅಂದ್ ದೊಡವ ಮಾತಾಡ್ ದೊಡವ. ಆಯ್ತು ಬಿಡು ಬರ್ಲಿ. ಎಲ್ಲಿ ಹೋಯ್ತೀನಿ ಗಂಡ? ಹೊಲ್ತಕ್ ಹೋಗವ್ರೆ. ಶುಂಠಿದ ಹೆಂಗಾಯ್ತವ? ಅಯ್ಯೋ ಸುಮ್ಕಿರ ಶುಂಠಿಯೋ, ಆ ಶುಂಠಿ ಶುಂಠಿ ಹಾಕ್ತೀನಿ ಶುಂಠಿ ಹಾಕ್ತೀನಿ ಅಂತ ಮನೆನೇ ಹಾಳು ಮಾಡ್ಬಿಟ್ಟಾಕತ್ತೆ. ಇರೋ ಬರೋ ಒಡವೆ ಗಿಡವೆ ಎಲ್ಲ ನುಣ್ಗೆ ಹೋದ. ಎಲ್ಲಾಗಿರೋದು ಶುಂಠಿ ಎಲ್ಲ ಒಂಥರ ರೋಗ ಬಂದಾಗ ಕುಂತದೆ. ಏ ನಮಗೆ ನೆಮ್ಮದಿಯಾಗಿ ಒಂದೇನಾರು ಮಾಡಕ್ಕೆ ಬಿಟ್ಟಾರ ಸುಮ್ಕಿರತ್ತಾಗೆ, ತಲೆ ತಿಂತಾರ ತಗೆ. ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ ದೊಡವ. ಏನು ದೊಡವ ಹಿಂಗಾಡ್ತಾರಲ್ಲ ಇವರು. ನಾನು ಹೇಳ್ದೆ ಬೇಡ ಕಣ್ರಿ ಬೇಡ ಸುಮ್ಮನಿರ್ರಿ, ಮಡಿಕೊಳ್ಳೋದ ನಮ್ಮ ಇರೋ ದುಡ್ಡು ಮಡಿಕೊಂಡು ನಾವು ಕಾಲ ಕಳೆದ ಯಾವ ವ್ಯವಸಾಯ ಬೇಡ ಏನು ಬೇಡ ಅಂತ ಅಷ್ಟು ಬಗೆಯಿಂದ ಗಿಳಿ ಗಿಳಂಗೆ ಹೇಳಿದ್ರು ನನ್ನ ಮಾತ ಕೇಳ್ದಾನೆಯ. ವ್ಯವಸಾಯ ಮಾಡ್ತೀನಿ ವ್ಯವಸಾಯ ಮಾಡ್ತೀನಿ ಅನ್ಕೊಂಡು ಇವತ್ತು ನಮ್ಮ ಮನೆನೇ ಹಾಳು ಮಾಡ್ತಾ ಕುಂತವ್ನೆ. ಬರ್ಲಿ ಸುಮ್ಕಿರು ಮಾತಾಡ್ತೀವಿ, ಅಕ್ಕ ಹೇಳ್ತದೆ.
ಹೋಗಿ ಕರೆಯದ್ ಕರಿ ನೋಡ್ನೆ ಮಗ, ನಾನು ಹೇಳ್ತೀನಿ ಕೇಳ್ಕೊ. ಕರೆಯದ ಒಂದು ಮಾತು ಕರಿಬೇಕು, ಕರಿ ನೋಡು. ಕರೆಯಕ್ಕೆ ಬರ್ನಿವಲ್ಲ ಬಾಣ್ತಿ ಅಂತಾರೆ. ಏನು ಕಳ್ಸ್ಕೊಟ್ಟಿದ ಬಸ್ರಿಯ ಕಳ್ಸ್ಕೊಟ್ಟಿದವ? ಅಲ್ಲೇ ಹೋಗಿ ಸೇರ್ಕೊಂಡು ಕತ್ತೆಲ್ಲ ಹೊಡಿರು ಥೂ. ಅಲ್ಲ ಹೊಡಿರ್ನ ಸೊಸೆರು ಅಂತ ಬೇರೆ ನೀನು ಇನ್ನೂ ಆಸೆ ಮಾಡ್ತೀಯಲ್ಲ ಹೇಳು. ಅಲ್ಲ ಎಲ್ಲರೂ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರತ್ತಾಗಿರ್ತಾನೆ ಬಿಟ್ಟು ಅಲ್ಲಿ ಕೂತ್ಕೊಳಕ್ ಜಾಗಿಲ್ಲ, ನಿಂತ್ಕೊಳಕ್ ಜಾಗಿಲ್ಲ. ಅದೇನು ಬುದ್ಧಿ ಕಲ್ತಿದಾರ ಹಂಗೆ? ಇನ್ನು ಬೇಕಾದಂಗೆ ಇದ್ಬಿಟ್ಟಿದ್ರೆ ಇನ್ನೂ ಆಡೋರು ಮಾತ್ರ ನೀನು ಸೊಸೆರ್ಕನ ಹಾಕು. ಓ ನಾನು ಏನು ಮಾಡೋಣವ, ನಾನು ನನಗೂ ಸಾಕಾದಂಗೆ ಆಯ್ತದ ಕಣವ. ಏನತ್ತಾಗೆ ಒಂದು ಅಡುಗೆ ಪಡ್ಗೆ ಯಾವ್ದು ಅತ್ತಾಗೆ ಎಲ್ಲಕ್ಕೂ ನಾನೇ ಸಾಯ್ಬೇಕು. ಇಬ್ಬರಲ್ಲಿ ಸೊಸೆರ್ ತಂದು ಒಂದು ದಿವಸ ಹಿಟ್ಟು ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಉಣ್ಣಿವಲ್ಲ ಅಂತ ನನಗೆ ಅದೇ ಬೇಜಾರಾಗ್ಬಿಟ್ಟದ ನನಗೆ. ಆಯಿತು, ಹತ್ರ ಬಂದಿದ್ಲವ? ಬಂದೇಲ್ಲ ಅವಳುವೆ. ಆಳೆ ಸುಮಾರು ದಿವಸ ಆಯ್ತು. ಎಲ್ಲಿ ಬಂದಿದ್ದಳು ಅವಳು? ಬಂದಿಲ್ಲ ಕಂದೊಡವ. ಸರಿ ಆಯ್ತು, ಸುಮ್ಮನಿರವ, ಸುಮ್ಮನಿರ ಆಯ್ತು. ಇನ್ನೇನು ಮಾಡಿ ಬೇಜಾರು ಮಾಡ್ಕೋಬೇಡ, ಸುಮ್ಮನಿರ ಆಯ್ತು. ಬಂದು ಸುಮ್ಕೆ ನಿನ್ ಗಂಡ ಬಂದ್ಮೇಲೆ ಹೇಳ್ತೀವಿ, ಕುಂತ್ಕೊಂಡೋದು ಏನು ಮಾತಾಡಕೈತೆ ಸುಮ್ಕಿರು. ಹೆಂಗಾರು ಒಪ್ಸ್ಬಿಡ್ದೊಳವ ಹೋಗಿ ತಗ ಕರೆಯಕ್ಕೆ ನೀವು ಬರೀವ್ರಿ. ಹೋಗಿ ಹೇಳದ ಇನ್ನೇನು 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 ರಂಪ ತಕೊಳೋದು ಬೇಡ ಯಾರನ್ನವೇ. ಹೋಗಿ ಬನ್ನಿ ಅಂದ್ಬಿಟ್ಟು ಕರ್ಕ ಬರಕಾಯ್ತದೆ. ಇನ್ನ ಮಡಿಕೊಂಡು ಕೂತಿದಾರ ಕಳ್ಸಕ್ ಜೋರಾಗಿ ಜೋರಾಗಿ ಬರೀ ಬಾಂತಿ ಕಳ್ಸಕ್ಕೆ ಮಡಿಕ ಕೂತ ತಿರ್ಕೊಂಬಿಡವು. ಮಗಿಗೆ ಒಂದ್ ಜೊತೆಗೆ ಕಿವಿ ವಾಳೆ ತಂದವ ಇಲ್ವೋ ತಿರ್ಕಿಕೊಳ್ಳಂಗೆ ಹೋಗಿ ಕರ್ದಿನಿ ಮತ್ತೆ ಮಾವನ್ ಮಾಡ್ಕೊಂಡಿರೋಗಿ ಅಂತ ಉಗಿದು ಕಳಿಸ್ತಾನೆ ಬಿಟ್ಟು ಇರ್ಸ್ಕೊಂಡು ಕೂತವ್ರೆ. ಏನು ಸೀಮ್ ಮಕ್ಳು ಎತ್ತೀವಿ ಅಂದ್ಬಿಟ್ಟು ಅದು ಯಾವ ನಾಟಕಗಳು ಕಲ್ತಿದ್ದಾವ ಒಂದು ನಾಟಕಾರ ಮುಂಡೆವು. ಸರಿಯಾಗಿ ಬುದ್ಧಿ ಕಲ್ಸ್ಬೋದಾಗಿತ್ತು, ನೀನು ಸರಿ ಇಲ್ಲಕ್ಕ ಸುಮ್ಕಿನೆ. ಅದೇ ಯಾವಾಗ ಬಂದವ್ರು ಬರ್ಲಿ ಅಂದ್ಬಿಟ್ಟು ತಿಕ್ಸ್ ಇಟ್ಕೊಂಡು ಸುಮ್ಮನೆ ಇರ್ತಾನೆ ಬಿಟ್ಟು ನೀನು ಸೊಸೆರು ಸೊಸೆರು ಅಂತ ಆಸೆ ಮಾಡ್ತೀಯ ಹೇಳು. ಅಯ್ಯೋ ಸುಮ್ಮನಿರವ, ಇನ್ನೇನು ಮಾಡಿಯೇ ಇನ್ನೇನು ಮಾಡಿಯವ. ನಾವು ಸುಮ್ಮನೆ ಆಗ್ಬಿಟ್ರೆ ಇಲ್ಲಿ ಅಕ್ಕಪಕ್ಕ ಜನಗಳು ಹೊಸಿ ಎಲ್ಲ ಕಣವ. ಇವರಿಬ್ರು ಗಂಡ ಬರ್ತೀವಿ, ಇಬ್ಬರೇ ಇರೋಕೆ ಆಸೆ ಮಾಡ್ತಾರೆ ತಿನ್ಕೊಂಡು ಉಣ್ಕೊಂಡು ಅನ್ಕೊಂಡು ಹಿಂದು ಈ ಮುಂದೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಮಾತಾಡ್ಲಾಕ್ ಮಾತಾಡ್ಲಿ, ಅವ್ರು ಮಾತಾಡೋದು ಮಾತಾಡ್ಕತ್ತಾರೆ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.